ವಾರ್ತೆಯ ಮುಖ್ಯಾಂಶಗಳು. ಮುಂಗಾರು ಪ್ರಬಲಗೊಂಡಂತೆ ದೇವಿಮನೆ ಘಟ್ಟದಲ್ಲಿ ಗುಡ್ಡ ಕುಸಿತ. ರೈತರು ಬೆಳೆದ ಜೋಳದ ಸಸಿಯ ಮೇಲೆ ಟ್ರ್ಯಾಕ್ಟರ್ ಓಡಿಸಿ ಬೆಳೆ ಹಾಳು ಮಾಡಿರುವ ಸಾಮಾಜಿಕ ಅರಣ್ಯ ಇಲಾಖೆ, ಪ್ರತಿಭಟನೆಗೆ ಮುಂದಾದ ರೈತರು. ಪರಿಹಾರ ನೀಡದಿದ್ದರೆ ಪ್ರತಿಭಟನೆ ಮಾಡುವ ಬಗ್ಗೆ ಎಚ್ಚರಿಕೆ ನೀಡಿರುವ ರಾಜ್ಯ ರೈತ ಮುಖಂಡ ರಾಘವೇಂದ್ರ ನಾಯ್ಕ್ ಕಿರ್ವತ್ತಿ. ರಕ್ತದಾನ ಮಾಡುವ ಮೂಲಕ ವಿಶ್ವ ರಕ್ತದಾನಿಗಳ ದಿನವನ್ನು ಅರ್ಥಪೂರ್ಣವಾಗಿ ಆಚರಣೆ ಮಾಡಿದ SIRSI ಪೊಲೀಸರು. SIRSI ಆರ್ಎನ್ಎಸ್ ಮೋಟಾರ್ಸ್ನಲ್ಲಿ Maruti Suzuki new Wagon R ಅನಾವರಣ. ಮುಂಗಾರು ಪ್ರಬಲಗೊಂಡಂತೆ SIRSI ಹಾಗೂ ಕುಮಟಾ ವ್ಯಾಪ್ತಿ ಬರುವ ದೇವಿಮನೆ ಘಟ್ಟದಲ್ಲಿ ಗುಡ್ಡ ಕುಸಿತ ಕಾಣಿಸಿಕೊಂಡಿದ್ದು, ಲಘು ವಾಹನಗಳು ಯಾವುದಕ್ಕೂ ಎಚ್ಚರಿಕೆಯಿಂದ ಸಾಗಬೇಕಾದ ಪರಿಸ್ಥಿತಿ ಇದೆ. ಎಸಿ ಕುಮಾರಿ ಕಾವೇರಾಣಿಯವರು ಈ ಬಗ್ಗೆ ಎಚ್ಚರಿಕೆ ವಹಿಸಿದ್ದು, ತಾಲೂಕಾ ಆಡಳಿತಕ್ಕೆ ನಿಗಾ ವಹಿಸಲು ಕಟ್ಟುನಿಟ್ಟಿನ ಎಚ್ಚರಿಕೆ ನೀಡಿದ್ದಾರೆ. ಗುಡ್ಡ ಕುಸಿದಂತೆ ಮಣ್ಣು ತೆರವು ಕಾರ್ಯ ಕೂಡ ತ್ವರಿತಗತಿಯಲ್ಲಿ ನಡೆಯುತ್ತಿದ್ದು, ಮುಂದೇನಾಗಬಹುದೆಂದು ಕಾದು ನೋಡಬೇಕಾಗಿದೆ. SIRSI ತಾಲೂಕಿನ ಬದನಗೋಡ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ರಂಗಾಪುರದಲ್ಲಿ ಈ ಭಾಗದ ರೈತರಾದ ದೊಡ್ಡಕಣ್ಣೇಶ್ವರ ಸೇರಿದಂತೆ ಐದಾರು ರೈತರು ಬೇರೆಯವರ ಜಮೀನಿನಲ್ಲಿ ಜೋಳ ಹಾಕಿದ್ದರಿಂದ ಸಸಿ ಮೂಡಿದ್ದವು. ಸಾಮಾಜಿಕ ಅರಣ್ಯ ಇಲಾಖೆಯ ಸಿಬ್ಬಂದಿಗಳು ಟ್ರ್ಯಾಕ್ಟರ್ ಮೇಲೆ ನರ್ಸರಿ ಗಿಡವನ್ನು ಸಾಗಿಸುವಾಗ ಇದೇ ಜೋಳದ ಸಸಿಯ ಮೇಲೆ ಚಲಾಯಿಸಿಕೊಂಡು ಹೋಗಿ ರೈತರಿಗೆ ಹಾನಿಯಾಗುವಂತೆ ಮಾಡುವ ಮೂಲಕ ಉದ್ದಟತನ ತೋರಿದ್ದಾರೆ. ಇದನ್ನು ಪ್ರಶ್ನಿಸಲು ಹೋದರೆ ಅಗೌರವದಿಂದ ಮಾತನಾಡುತ್ತಾರೆ. ಸಾಮಾಜಿಕ ಅರಣ್ಯ ಇಲಾಖೆಯವರು ನಮಗಾದ ಅನ್ಯಾಯ ಸರಿಪಡಿಸದಿದ್ದರೆ ಪ್ರತಿಭಟನೆ ನಡೆಸುವುದಾಗಿ ನಷ್ಟ ಅನುಭವಿಸಿರುವ ರೈತರು ಎಚ್ಚರಿಕೆ ನೀಡಿದ್ದಾರೆ. ರಂಗಾಪುರದಲ್ಲಿ ರೈತರ ಜೋಳ ಬೆಳೆದ ಜಮೀನಿನ ಮೇಲೆ ಟ್ರ್ಯಾಕ್ಟರ್ ಹಾದು ಹೋಗಿರುವ ಪ್ರಕರಣವನ್ನು ಗಂಭೀರವಾಗಿ ಪರಿಗಣಿಸಿರುವ ರಾಜ್ಯ ರೈತ ಮುಖಂಡ ರಾಘವೇಂದ್ರ ನಾಯ್ಕ್ ಕಿರುವತ್ತಿ ಅವರು ಕೂಡಲೇ ಹಾನಿಗೊಳಗಾದ ರೈತನಿಗೆ ಕ್ಷಮೆ ಕೇಳಿ ಪರಿಹಾರ ನೀಡಬೇಕು, ಇಲ್ಲವಾದಲ್ಲಿ ಉಗ್ರವಾಗಿ ಪ್ರತಿಭಟನೆ ಮಾಡಲಾಗುವುದೆಂದು ಎಚ್ಚರಿಕೆ ನೀಡಿದ್ದಾರೆ.
ಟ್ರ್ಯಾಕ್ಟರ್ ಚಲಾಯಿಸಿದ್ದಾರೆಂದು ರಾಜ್ಯ ಬಿಗ್ ಬ್ರೇಕಿಂಗ್ ನ್ಯೂಸ್ ನೋಡುವ ಮುಖಾಂತರ ನಮ್ಮ ಗಮನಕ್ಕೆ ಬಂದಿದೆ. ಈ ಘಟನೆಯನ್ನು ಕರ್ನಾಟಕ ರಾಜ್ಯ ರೈತ ಸಂಘ ಗಂಭೀರವಾಗಿ ಪರಿಗಣಿಸುತ್ತದೆ ಹಾಗೂ ಈ ಘಟನೆಯನ್ನು ಖಂಡಿಸುತ್ತದೆ. ತಕ್ಷಣವೇ ಆ ರೈತರಿಗೆ ಪರಿಹಾರ ನೀಡಬೇಕು. ಇಲ್ಲದಿದ್ದರೆ ಒಂದು ಉಗ್ರ ಹೋರಾಟವನ್ನು ಕೈಗೊಳ್ಳುವುದಾಗಿ ಸಾಮಾಜಿಕ ಅರಣ್ಯ ಇಲಾಖೆಯವರಿಗೆ ಈ ಮೂಲಕ ಎಚ್ಚರಿಕೆ ನೀಡುತ್ತಿದ್ದೇವೆ.
ವಿಶ್ವ ರಕ್ತದಾನಿಗಳ ದಿನದ ಅಂಗವಾಗಿ SIRSI ಯ ಪಂಡಿತ್ ಸರ್ಕಾರಿ ಆಸ್ಪತ್ರೆಯ ಬ್ಲಡ್ ಬ್ಯಾಂಕ್ ಸಹಯೋಗದಲ್ಲಿ SIRSI ನಗರ ಪೊಲೀಸ್ ಠಾಣೆಯ ವತಿಯಿಂದ ರಕ್ತದಾನ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿತ್ತು. SIRSI ನಗರ ಠಾಣೆಯ ಪಿಎಸ್ಐ ನಾಗಪ್ಪ ಬಿ ಸೇರಿದಂತೆ ಒಟ್ಟು ಹತ್ತು ಜನ ಸಿಬ್ಬಂದಿಗಳು ಸ್ವಯಂ ಪ್ರೇರಿತರಾಗಿ ರಕ್ತದಾನ ಮಾಡಿದರು. ಈ ಸಂದರ್ಭದಲ್ಲಿ SIRSI ಉಪವಿಭಾಗದ ಡಿವೈಎಸ್ಪಿ ಗೀತಾ ಪಾಟೀಲ್, SIRSI ಸಿಪಿಐ ಶಶಿಕಾಂತ್ ವರ್ಮಾ ಹಾಗೂ ಪಂಡಿತ್ ಆಸ್ಪತ್ರೆಯ ಆಡಳಿತ ಅಧಿಕಾರಿಗಳಾದ ನೇತ್ರಾವತಿ ಸಿರ್ಸಿಕರ್ ಅವರು, ಬ್ಲಡ್ ಬ್ಯಾಂಕ್ನ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ರಾಜ್ಯದ ಪ್ರತಿಷ್ಠಿತ ಮಾರುತಿ ಸುಜುಕಿ ಅಧಿಕೃತ ಡೀಲರ್ ಆದ ಆರ್ಎನ್ಎಸ್ ಮೋಟಾರ್ಸ್ ಕೆ ಅವರು new WagonR R limited edition ಇಪ್ಪತ್ತೈದು ವರ್ಷಗಳಿಂದ ಆರ್ಎನ್ಎಸ್ ಗ್ರಾಹಕರಾದ ಶ್ರೀಕಾಂತ್ ಹೆಗಡೆ ಅರಸೀಕೆರೆ ಹಾಗೂ ಶಂಕರ್ ಇಸಳೂರು ಅವರು ಅನಾವರಣ ಮಾಡಿದರು. ಈ ಸಂದರ್ಭದಲ್ಲಿ SIRSI ಆರ್ಎನ್ಎಸ್ ಮೋಟಾರ್ಸ್ ಶಾಖಾ ವ್ಯವಸ್ಥಾಪಕರಾದ ಸಂದೀಪ್ ಬಾಡಾಕರ್, ಮಹೇಶ್ ಹೆಗಡೆ, ನಿತಿನ್ ಎಸ್, ಕಿಶನ್ ನಾಯ್ಕ್ ಹಾಗೂ ಅಜಿತ್ ನೇತ್ರೇಕರ್ ಇತರರು ಉಪಸ್ಥಿತರಿದ್ದರು.